ಎಲ್ಲರಿಗೂ ನಮಸ್ಕಾರ. ಅನುಪಮಾ ನಿರಂಜನ ಅವರ ಮಾಧವಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಮಾಧವಿ ಹರಿಯಶ್ವನ ಮಗನನ್ನು ಹೊರ್ತಾಳೆ, ಹೆರ್ತಾಳೆ. ಆನಂತರ ಆ ಮಗುವನ್ನು ಅಲ್ಲೇ ಬಿಟ್ಟು ಗಾಲವನ ಹಿಂದೆ ಹೊರಡ್ತಾಳೆ. ದಾರಿನಲ್ಲಿ ಅವಳಿಗೆ ಜ್ವರ ಬರುತ್ತೆ, ಚಳಿ ಆಗುತ್ತೆ. ಆಗ ದಾರಿಯಲ್ಲಿ ಸಿಕ್ಕಂತಹ ಒಂದು ಋಷಿಯಾಶ್ರಮದಲ್ಲಿ ಇದ್ದಂತಹ ವೇದವತಿ ಅನ್ನೋ ಮತ್ತು ದಾರುಣಿ ಅನ್ನೋ ಋಷಿ ದಂಪತಿಗಳು ಇವಳನ್ನು ಆರೈಕೆ ಮಾಡ್ತಾರೆ. ಸ್ವಲ್ಪ ಸರಿ ಹೋದ ನಂತರ ಮತ್ತೆ ಗಾಲವ ಅವಳನ್ನು ಕರ್ಕೊಂಡು ಕಾಶಿರಾಜ್ಯದ ಕಡೆಗೆ ಹೊರಡ್ತಾನೆ. ಈಗ ನಾವು ಕೂಡ ಕಾಶಿರಾಜ್ಯದ ಕಡೆಗೆ ಬರೋಣ. ಅರಸರು ಬರ್ತಾ ಇದ್ದಾರೆ ಅಂದ್ಬಿಟ್ಟು ಉಚ್ಚಕಂಠದಿಂದ ಕಾವಲು ಭಟ ಕೂಗ್ತಾನೆ. ಮಹಾದ್ವಾರದಲ್ಲಿ ಒಬ್ಬ ಶಿಲ್ಪಿ ಇರ್ತಾನೆ, ಅವನು ಓಡಿ ಬರ್ತಾನೆ. ಬಿಳಿ ಕುದುರೆಯನ್ನು ಹತ್ತಿ ರಾಜ ಬಂದಿರ್ತಾನೆ. ಆ ರಾಜನ ಹೆಸರು ದಿವೋದಾಸ ಅಂತ ಹೇಳಿಬಿಟ್ಟು, ಮಹಾಪ್ರಭುಗಳು ಬನ್ನಿ ಅಂತ ಆ ಶಿಲ್ಪಿ ಹೇಳ್ತಾನೆ. ನಾನಿಲ್ಲಿ ಇಳಿಬೇಕಾ ಅಂತ ರಾಜ ಕೇಳಿದಾಗ, ಬೇಡ, ಇಲ್ಲಿಂದ ಇನ್ನೂ ಒಂದು ಯೋಜನ ದೂರ ನಡಿಬೇಕಾಗತ್ತೆ, ನೀವು ಕುದುರೆ ಮೇಲೆ ಬನ್ನಿ, ನಾನು ಹಿಂದಿನಿಂದ ಬರ್ತೀನಿ ಅಂತ ಹೇಳಿಬಿಟ್ಟು ತಾನು ಕೂಡ ಒಂದು ಕುದುರೆಯನ್ನು ಹತ್ತಿ ಆ ಶಿಲ್ಪಿ ಹೊರಡ್ತಾನೆ. ಮುಂದೆ ರಾಜನ ಬಿಳಿ ಕುದುರೆ ಇರುತ್ತೆ, ಅದರ ಪಕ್ಕದಲ್ಲಿ ಮಂತ್ರಿಯ ಕಂದು ಬಣ್ಣದ ಕುದುರೆ, ಅದರ ಹಿಂದ್ಗಡೆ ಶಿಲ್ಪಿಯ ಕಪ್ಪು ಬಣ್ಣದ ಕುದುರೆ ಹೋಗ್ತಾ ಇರುತ್ತೆ. ಇವೆಲ್ಲವೂ ಕೂಡ ಕಾಶಿ ನಗರದಿಂದ ಪೂರ್ವಕ್ಕೆ ಅಭಿಮುಖವಾಗಿ ನಿಧಾನವಾಗಿ ನಡೀತಾ ಇರುತ್ತೆ. ಶಿಲ್ಪಿ ಒಂದೊಂದನ್ನೇ ವರ್ಣನೆ ಮಾಡ್ತಾ ಹೋಗ್ತಾನೆ. ಮಹಾರಾಜರೇ, ನಿಮ್ಮ ಅಪೇಕ್ಷೆ ಹಾಗೇನೆ ಒಂದು ಯೋಜನ ದೂರದ ಕಾಡನ್ನೆಲ್ಲ ಕತ್ತರಿಸಿ ಸಮತಟ್ಟು ಮಾಡಿದ್ದೀವಿ. ಆರಂಭದಲ್ಲಿ ಕಾಣೋದೇನೆ ನೀವು ಯಜ್ಞ ಮಾಡಬೇಕಾಗಿರ್ತಕ್ಕಂತಹ ಯಜ್ಞ ಮಂಟಪ ಅಂತ ಹೇಳ್ತಾನೆ. ಯಜ್ಞ ಮಂಟಪದಲ್ಲಿ ಎಷ್ಟು ಜನ ಕೂತ್ಕೋಬಹುದು ಅಂತ ರಾಜ ಕೇಳಿದಾಗ 1000 ಜನ ಕೂತ್ಕೋಬಹುದು ಅಂತ ಕೂಡ ಶಿಲ್ಪಿ ಹೇಳ್ತಾನೆ. ಆಯಿತು, ಅದನ್ನು ಆಮೇಲೆ ನೋಡೋಣ, ಮುಂದೆ ಹೋಗೋಣ ಅಂತೇಳಿ ಹೇಳ್ತಾನೆ. ಅಶ್ವಗಳು ನಿಧಾನಗತಿಯಲ್ಲಿ ಮುಂದಕ್ಕೆ ಹೊರಡುತ್ತವೆ. ರಸ್ತೆಯ ಎರಡೂ ಪಕ್ಕಗಳಲ್ಲೂ ಕೂಡ ಪುಟ್ಟ ಪುಟ್ಟ ಮನೆಗಳನ್ನು ಮಾಡಿರ್ತಾರೆ, ಅವಕ್ಕೆಲ್ಲ ಶೃಂಗಾರ ಮಾಡಿರ್ತಾರೆ. ಇವು ಅತಿಥಿ ರಾಜರಿಗೆ ಅಂತ ಶಿಲ್ಪಿ ಹೇಳ್ತಾನೆ. ಚೊಕ್ಕವಾದ ಕೊಳ ಇರುತ್ತೆ. ಸ್ವಚ್ಛವಾದ ಜಲದಲ್ಲಿ ಅರಳಿರೋ ಬಿಳಿ ತಾವರೆ ಮತ್ತು ಕನ್ನೈದಿಲೆ ಹೂವುಗಳು, ಅರಿಶಿಣ ಬಣ್ಣದ ತಾವರೆಗಳು ಕೂಡ ಅಲ್ಲಿ ಇರುತ್ತವೆ. ಕೊಳದ ಮೆಟ್ಟಿಲುಗಳನ್ನು ನಯವಾಗಿ ಮಾಡಿರ್ತಾರೆ. ಅದನ್ನು ದಾಟ್ಕೊಂಡು ಮುಂದೆ ಹೋದರೆ ತುಳಸಿ, ಮರುಗ, ದವನ, ಪಚ್ಚೆತೆನೆಗಳ ತೋಟ ಇರುತ್ತೆ. ಆಸುಪಾಸಲ್ಲಿ ಓಡಾಡೋರಿಗೆ ಅದರ ಸುವಾಸನೆ ತಗುಲ್ತಾ ಇರುತ್ತೆ. ಇದನ್ನೆಲ್ಲ ದಿವೋದಾಸ ನೋಡ್ತಾನೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ ಈ ಥರದ 12 ಕೊಳಗಳನ್ನು ಸಿದ್ಧ ಮಾಡಿದ್ದೀನಿ ಅಂತ ಹೇಳ್ತಾನೆ. ಅಶ್ವಮೇಧ ಯಾಗವನ್ನು ಮಾಡೋಕ್ಕೆ ಅವನು ಸಿದ್ಧ ಮಾಡ್ಕೋತಾ ಇರ್ತಾನೆ. ತನ್ನ ಊರಿಗೆ ಬರೋ ಸಾವಿರಾರು ಜನಕ್ಕೆ ಈ ಕೊಳಗಳು ಸಾಕಾಗುತ್ತಾ ಅನಿಸುತ್ತೆ. ಮರುಕ್ಷಣವೇ ಯಾಕೆ ಯೋಚನೆ ಮಾಡಬೇಕು, ನಮ್ಮ ಕಾಶಿ ತಟದಲ್ಲೇ ಗಂಗಾ ನದಿ ಇದೆಯಲ್ಲ ಅಂತ ಕೂಡ ಅಂದ್ಕೊಳ್ತಾನೆ. ಯಾಗ ನಡೆಸೋಕ್ಕೆ ಬರ್ತಕ್ಕಂತಹ ಹೋತೃಗಳು, ಅಧ್ವೈರುಗಳು ಮತ್ತು ಋತ್ವಿಕ್ಗಳು, ಮುನಿಜನರು ಇವರಿಗೆಲ್ಲ ಅನುಕೂಲ ಆಗೋ ಹಾಗೆ ನಿವಾಸಗಳು, ಅನಂತರ ಅತಿಥಿಗಳಾಗಿ ಬರ್ತಕ್ಕಂತಹ ಬ್ರಾಹ್ಮಣರು ಮತ್ತಿತರಗೋಸ್ಕರ ಮನೆಗಳು, ಇವನ್ನು ಎಲ್ಲವನ್ನೂ ನೋಡ್ತಾನೆ ರಾಜ. ಎಲ್ಲನೂ ಅಚ್ಚುಕಟ್ಟಾಗಿ ಸಿದ್ಧ ಆಗಿರುತ್ತೆ. ಒಂದು ದೊಡ್ಡದೊಂದು ಪಾಕಶಾಲೆಯ ಕೂಡ ಅಲ್ಲಿ ಸಿದ್ಧವಾಗಿರುತ್ತೆ. ಅಡುಗೆಗೆ ಅಂತೇಳ್ಬಿಟ್ಟು ಅಲ್ಲಿ ದೊಡ್ಡ ದೊಡ್ಡ ಕೊಳಗಗಳಿರುತ್ತೆ, ಎತ್ತರಕ್ಕೆ ಜೋಡಿಸಿರೋ ಸೌದೆ ರಾಶಿ ಇರುತ್ತೆ, ಗುಡಾಣಗಳನ್ನು ಇಡ್ತಕ್ಕಂತಹ ದೊಡ್ಡ ದೊಡ್ಡ ಒಲೆಗಳ ನಿರ್ಮಾಣ ಕೂಡ ಆಗಿರುತ್ತೆ. ಇಷ್ಟೆಲ್ಲ ಆದರೂ ಕೂಡ ಕೆಲಸ ಇನ್ನೂ ಪೂರ್ತಿ ಆಗಿಲ್ಲ ಅಂತ ಅವನಿಗೆ ಅನಿಸುತ್ತೆ. ನೂರಾರು ಜನ ಕೆಲಸಗಾರರು ಒಂದಲ್ಲ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ. ಕೆಲವರು ಮನೆಗಳ ಗೋಡೆ ಕಟ್ತಾ ಇರ್ತಾರೆ, ಕೆಲವರು ಚಾವಣಿ ಹೊದಿಸ್ತಾ ಇರ್ತಾರೆ, ಮತ್ತು ಕೆಲವರು ಕಿಟಕಿ ಬಾಗಿಲುಗಳನ್ನು ಜೋಡಿಸ್ತಿರ್ತಾರೆ, ಇನ್ನು ಕೆಲವರು ಗೋಡೆಗಳಿಗೆ ಸುಣ್ಣ ಹಚ್ತಾ ಇರ್ತಾರೆ. ಆಗ ರಾಜ ಕೇಳ್ತಾನೆ, ಈಗ ಪುಷ್ಯ ಮಾಸ, ಮಾಘ ಮಾಸದ ಹೊತ್ತಿಗೆ ಅಶ್ವ ವಾಪಸ್ ಬರುತ್ತೆ, ಇನ್ನೊಂದು ತಿಂಗಳಲ್ಲಿ ಈ ಕೆಲಸ ಮುಗಿಯುತ್ತಾ ಅಂತ ಕೇಳಿದಾಗ, ನಮ್ಮದೇನೂ ತಡ ಇಲ್ಲ, ಸುಣ್ಣ ಬಣ್ಣ ಆಗಿಬಿಟ್ರೆ ನಮ್ಮ ಕೆಲಸ ಮುಗಿದ ಹಾಗೆಯೇ, ಅತಿಥಿಗಳಿಗೆ ಯಾವ ತೊಂದರೆನೂ ಆಗದೇ ಇರೋ ಹಾಗೆ ಎಲ್ಲವನ್ನೂ ಸಿದ್ಧ ಮಾಡಿದ್ದೀನಿ ಅಂತ ಆ ಶಿಲ್ಪಿ ಹೇಳ್ತಾನೆ. ಕೊರತೆ ಇನ್ನೇನು ಕೊರತೆ ಇದೆ, ಏನೂ ಇಲ್ಲ ಅಂತ ಅವನು ಅಂದ್ಕೊಳ್ತಾನೆ. ಆದರೆ ಅವನಿಗೆ ಎರಡು ದೊಡ್ಡ ಕೊರತೆಗಳಿರುತ್ತೆ. ಅದೇನು ಅಂದರೆ, ಕೋಸಲದ ರಾಜಕುಮಾರಿ ಸತ್ಯವತಿಯನ್ನು ಅವನ ಮದುವೆ ಆಗಿ ಸುಮಾರು 10 ವರ್ಷ ಕಳೆದಿದ್ದರೂ ಕೂಡ ಅವನಿಗೆ ಮಕ್ಕಳಾಗಿರೋದಿಲ್ಲ. ತಂದೆ ಬದುಕಿರೋವರೆಗೂ ಅವ್ರಿಗೂ ಕೂಡ ಇದೇ ಚಿಂತೆ ಆಗಿರುತ್ತೆ, ನಮ್ಮ ವಂಶ ನಿರ್ವಂಶ ಆಗೋಗ್ಬಿಡುತ್ತೆ ಅನ್ನೋದಿವೋ ಅಂತೇಳ್ಬಿಟ್ಟು ಮಗನಲ್ಲಿ ಹೇಳ್ತಾ ಇರ್ತಾನೆ. ಇನ್ನು ತನಗೆ ತಂದೆಗೆ ಬಂದ ಗತಿನೇ ಬಂದರೆ ಅಂತ ಅವನಿಗೆ ಯೋಚನೆ ಆಗಿರುತ್ತೆ. ಏಕೆಂದರೆ ಇವನ ತಂದೆ ರಣರಂಗದಲ್ಲಿ ವೀರಾವೇಶದಿಂದ ಹೋರಾಡ್ತಾ ಸತ್ತು ಹೋಗ್ಬಿಟ್ಟಿರ್ತಾನೆ. ಆ ತಂದೆಗೇನೋ ವೀರಸ್ವರ್ಗ ಸಿಕ್ಕಿರುತ್ತೆ, ಆದರೆ ತಂದೆಯನ್ನು ಕಳ್ಕೊಂಡ ನಂತರ ಇಲ್ಲಿವರೆಗೂ ಅವರ ನೆರಳಲ್ಲಿ ಬೆಳೆದ ಇವನಿಗೆ ಮುಂದೆ ಏನು ಮಾಡಬೇಕು ಅಂತ ತೋಚದ ಹಾಗೆ ಆಗಿಬಿಟ್ಟಿರುತ್ತೆ. ಇವನ ವೈರಿ ಹೈಹಯ ರಾಜ್ಯದವನು ವೀತಹವ್ಯ ಅಂತ, ಅವನನ್ನು ಸಾಯಿಸಿಬಿಡಬೇಕು, ಅವನನ್ನು ಇಲ್ದಾಗ ಮಾಡಬೇಕು ಅಂತ ಹೇಳಿಬಿಟ್ಟು ಇವನು ತಂದೆ ಹೋದ ಹೊಸದ್ರಲ್ಲಿ ಪ್ರತಿಜ್ಞೆಯನ್ನು ಮಾಡಿರ್ತಾನೆ. ಆದರೆ ಇವನು ಇದ್ದ ಕಾಶಿ ನಗರದಿಂದ ಸುಮಾರು ನೂರಾರು ಯೋಜನ ದೂರ ಇದ್ದ ಆ ವೀತಹವ್ಯನ ನಗರವನ್ನು ಮುತ್ತೋದು ಹೇಗೆ, ಅದಕ್ಕೆ ಎಷ್ಟು ಸೈನ್ಯ ಬೇಕು, ಧನಕನಕ ಎಷ್ಟು ಬೇಕು ಅಂತ ಎಲ್ಲ ಲೆಕ್ಕವನ್ನು ಹಾಕಿ ನೋಡಿದ್ರೆ ಸುಮಾರು 1000 ಕೋಟಿ ವರಹಗಳು ಬೇಕು, ಜೊತೆಗೆ ಅಷ್ಟೇ ಸೈನ್ಯ ಬೇಕು ಅನ್ನೋ ಮಾತು ಬಂದಾಗ ಭಯ ಆಗುತ್ತೆ. ಇದೆಲ್ಲ ನಡೆದು ಸುಮಾರು 5 ವರ್ಷಗಳೇ ಆಗೋಗಿರುತ್ತೆ. ಹೈಹಯ ರಾಜ ಇದ್ದಕ್ಕಿದ್ದ ಹಾಗೆ ಕಾಶಿ ಮೇಲೆ ದಂಡೆತ್ತಿ ಬಂದಾಗ ಇವ್ರ್ಯಾರೂ ಯುದ್ಧಕ್ಕೆ ಸಿದ್ಧರಾಗಿರೋದೇ ಇಲ್ಲ.
ತಿಡ್ಡಿ ಬಾಗಿಲನ್ನು ಹಾಕಿಸಿ ಸೈನ್ಯವನ್ನೆಲ್ಲ ಜಮಾಯಿಸಿ ತಂದೆ ಯುದ್ಧರಂಗಕ್ಕೆ ಧುಮುಕ್ಬಿಟ್ಟಿರ್ತಾರೆ. ಇವನು ಕೂಡ ಬಿಲ್ಲು ವಿದ್ಯೆಯಲ್ಲಿ ಮತ್ತು ಕತ್ತಿ ವರಸೆ ಎರಡರಲ್ಲೂ ಪ್ರವೀಣ ಆಗಿರ್ತಾನೆ. ಆದರೂ ಕೂಡ ಆ ಹೈಹಯ ರಾಜ ವೀತಹವ್ಯ ಮೋಸದಿಂದ ಇವನ ತಂದೆಯನ್ನು ಕೊಲೆ ಮಾಡಿರ್ತಾನೆ. ಅಧಿಪತಿಯನ್ನೇ ಸತ್ತು ಹೋದ್ಮೇಲೆ ಇವನ ಸೈನ್ಯ ಎಲ್ಲ ಚೆಲ್ಲಾಪಿಲ್ಲಿಯಾಗಿ ಹೊರಟೋಗಿರುತ್ತೆ. ಸೇನಾಪತಿಯ ಧೈರ್ಯದಿಂದಾಗಿ ಸೈನ್ಯ ಶತ್ರುರಾಜನನ್ನು ಸುಮಾರು 4-6 ಯೋಜನ ದೂರ ಅಟ್ಟಿಸ್ಕೊಂಡು ಹೋಗಿರುತ್ತೆ. ಆದರೆ ಅದರಿಂದ ಇವ್ರ ಕಡೆ ಸತ್ತಿರೋರು ತುಂಬ ಜನನೇ ಸತ್ತು ಹೋಗಿರ್ತಾರೆ, ಮುರಿದು ಹೋಗಿರುತ್ತೆ ಮನೆಗಳೆಲ್ಲ, ಹೊಲ ಗದ್ದೆಗಳೆಲ್ಲ ನಾಶ ಆಗಿರುತ್ತೆ. ನಗರದಿಂದ ಸಾಕಷ್ಟು ವಸ್ತುಗಳನ್ನು ದೋಚಿಬಿಟ್ಟಿರ್ತಾರೆ. ಇದನ್ನೆಲ್ಲ ನೆನೆಸ್ಕೊಂಡ್ರೆ ಅವನಿಗೆ ತುಂಬ ಆತಂಕ ಆಗ್ತಾ ಇರುತ್ತೆ. ಏಕೆಂದರೆ ಇಷ್ಟೊಂದು ಹಾಳು ಗೆಡವಿ ಹೋಗಿರ್ತಾರೆ ಇವರು ಕಾಶಿ ರಾಜ್ಯವನ್ನು. ಇದನ್ನೆಲ್ಲ ಸರಿಪಡಿಸೋಕ್ಕೆ ಸುಮಾರು ವರ್ಷಗಳೇ ಕಳೆಯುತ್ತೆ. ಎಲ್ಲ ಸರಿ ಹೋಯಿತು, ಇನ್ನು ಶತ್ರು ನಾಶ ಮಾಡ್ಕೋಬೇಕು ಅಂತ ಅನ್ನೋಷ್ಟರಲ್ಲಿ ಅವನಿಗೆ ಮತ್ತೆ ಏನೋ ಯೋಚನೆ ಮಾಡ್ತಾ ಇರೋಷ್ಟರಲ್ಲಿ ಶಿಲ್ಪಿ ಮತ್ತೆ ಮಾತಾಡಿಸ್ತಾನೆ. ಏನೋ ಯೋಚನೆ ಮಾಡ್ತಿದ್ದೀರಾ ಮಹಾರಾಜರೇ ಅಂತ ಹೇಳಿದಾಗ, ಹೌದು, ಅಶ್ವಮೇಧ ಯಾಗ ಮಾಡಬೇಕು ಅಂತ ನಾವು ಸಿದ್ಧತೆ ಮಾಡಿಕೊಂಡು ಒಂದು ವರ್ಷ ಆಯ್ತಲ್ವಾ ಅಂತ ಕೇಳಿದಾಗ ಪಕ್ಕದಲ್ಲಿದ್ದ ಮಂತ್ರಿ ಹೇಳ್ತಾನೆ, ಹೌದು, ಹೋದ ಪುಷ್ಯ ಮಾಸದಲ್ಲಿ ನಾವು ಕುಲಪುರೋಹಿತರ ಹತ್ರಕ್ಕೆ ಹೋಗಿದ್ವಿ ಅಂತ ಹೇಳಿಬಿಟ್ಟು. ಅಂದರೆ ನೈಮಿಷ ಅರಣ್ಯದಲ್ಲಿ ಕುಲಪುರೋಹಿತರಾದ ಭಾರದ್ವಾಜ ಋಷಿಗಳಿರ್ತಾರೆ. ಅವರನ್ನು ನೋಡಲಿಕ್ಕೆ ಅಂತ ಇದೇ ದಿವೋದಾಸ ಮಂತ್ರಿ ಜೊತೆಗೆ ಹೋಗಿರ್ತಾನೆ. ಕೇಳಿರ್ತಾನೆ, ನನಗೊಂದು ದೊಡ್ಡ ಕೊರತೆ ಇದೆ, ಅದನ್ನು ಪರಿಹರಿಸೋ ಮಾರ್ಗವನ್ನು ನೀವು ಸೂಚಿಸಬೇಕು ಅಂತ ಕೇಳಿದಾಗ, ನೀನು ದೊಡ್ಡ ಮಹಾರಾಜ, ನಿನಗೇನಪ್ಪ ಕೊರತೆ ಅಂತ ಭಾರದ್ವಾಜರು ಕೇಳಿರ್ತಾರೆ. ಆಗ ಇವನು ಹೇಳಿರ್ತಾನೆ, ಪುತ್ರ ಸಂತಾನ ಇಲ್ಲ ನನಗೆ, ಮಹಾರಾಣಿಗೂ ಕೂಡ ಇದೇ ಯೋಚನೆ ಆಗಿದೆ ಅಂತ. ಆಗ ಭಾರದ್ವಾಜರು ಸ್ವಲ್ಪ ಕಾಲ ಮೌನದಿಂದ ಇರ್ತಾರೆ. ಆಮೇಲೆ ಹೇಳ್ತಾರೆ, ಪುತ್ರಾರ್ಥವಾಗಿ ಅಶ್ವಮೇಧ ಯಾಗವನ್ನು ಮಾಡು, ಪುತ್ರಕಾಮೇಷ್ಟಿ ಯಾಗವನ್ನು ಕೂಡ ಮಾಡು, ನಿನ್ನ ಇಷ್ಟ ಅಂತ ಫಲಿಸುತ್ತೆ ಅಂತೇಳ್ಬಿಟ್ಟು. ಅಂದರೆ ಇವನು ಅದನ್ನೆಲ್ಲ ಕೇಳಿರ್ತಾನೆ. ಇವನಿಗಿಂತ ಹಿಂದೆ ಇದ್ದ ರಾಜರು ಅಶ್ವಮೇಧ ಯಾಗವನ್ನು ಮಾಡಿದ್ದನ್ನು ಕೇಳಿರ್ತಾನೆ. ಆದರೆ ಈಗ ಅದನ್ನು ತಾನೇ ಮಾಡಬೇಕು ಅಂದಾಗ ಒಂದು ಕ್ಷಣ ಭಯ ಆಗುತ್ತೆ ಅವನಿಗೆ. ಇದಕ್ಕೆಲ್ಲ ತುಂಬ ಧನ ಕನಕ ಬೇಕಲ್ವಾ ಅಂತ ಗುರುಗಳನ್ನು ಕೇಳಿದಾಗ, ಹೌದಪ್ಪ, ಸಹಸ್ರಾರು ವರಹಗಳು ಬೇಕಾಗತ್ತೆ. ಯಾಗ ಅಂತ ನೀನು ಪ್ರಾರಂಭ ಮಾಡಿದ್ಮೇಲೆ ಅದರಲ್ಲಿ ಯಾವುದೇ ಒಂದು ಕ್ರಿಯೆಯಲ್ಲಿ ಲೋಪ ಆಗಬಾರ್ದು, ದ್ರವ್ಯಗಳಲ್ಲಿ ಲೋಪ ಆಗಬಾರ್ದು ಅಂಥ ವ್ಯವಸ್ಥೆ ಎಲ್ಲ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇದ್ದರೆ ಮಾತ್ರ ನೀನು ಆ ಯಾಗವನ್ನು ಮಾಡು, ಇಲ್ಲದೇ ಇದ್ದರೆ ಬೇಡ ಅಂತ ಹೇಳಿರ್ತಾನೆ. ಇಲ್ದಿದ್ದರೆ ಬೇಡ ಅಂತ ಹೇಳಿದ ಮಾತು ಈ ದಿವೋದಾಸನಿಗೆ ಚಾಟಿಯಲ್ಲಿ ಹೊಡೆದ ಹಾಗೆ ಅನಿಸುತ್ತೆ. ಯಾಗ ಯಾಕಾಗಬಾರ್ದು, ಮಾಡೇ ಮಾಡಬೇಕು, ಏನಾದರೂ ಮಾಡಿ ಆ ಯಾಗವನ್ನು ಮಾಡೋಷ್ಟು ಧನವನ್ನು ನಾನು ಸಂಗ್ರಹ ಮಾಡಲೇಬೇಕು ಅಂತ ಅಂದ್ಕೊಳ್ತಾನೆ. ಮರುಕ್ಷಣವೇ ನನ್ನಿಂದ ಸಾಧ್ಯ ಆಗುತ್ತೋ ಇಲ್ವೋ ಅನ್ನೋ ಒಂದು ಭೀತಿ ಕೂಡ ಅವನಲ್ಲಿ ಇರುತ್ತೆ. ಆಗ ಭಾರದ್ವಾಜ ಹೇಳಿರ್ತಾನೆ, ಈಗ ತಕ್ಷಣಕ್ಕೆ ನಿರ್ಧಾರ ತಗೋಬೇಡ ನೀನು, ಅವಸರವಿಲ್ಲ, ನಿಧಾನವಾಗಿ ಯೋಚನೆ ಮಾಡು, ಆಮೇಲೆ ತಿಳಿಸು ಅಂತ ಹೇಳಿ ಅವರಿಂದ ಬೀಳ್ಕೊಡ್ತಾನೆ ಇವನು. ಅನಂತರ ಅವನ ನಗರಕ್ಕೆ ಹಿಂತಿರುಗಿರ್ತಾನೆ. ಹಗಲು ಇರುಳು ಇವನಿಗೆ ಯೋಚನೆ ಶುರುವಾಗಿರುತ್ತೆ. ಆ ಹೈಹಯ ರಾಜ್ಯದ ಮೇಲೆ ಯುದ್ಧಕ್ಕೆ ಹೋಗೋದಾ ಅಥವಾ ಅಶ್ವಮೇಧ ಯಾಗ ಮಾಡೋದಾ, ಏನಾದರೂ ಒಂದು ಮಾಡಬೇಕು, ನಾವು ಪ್ರತೀಕಾರವನ್ನು ಸಾಧಿಸಬೇಕು ಅಂತ ಅನ್ನೋದಾದರೆ ಆ ರಾಜನ ಮೇಲೆ ಯುದ್ಧಕ್ಕೆ ಹೋಗಬೇಕು. ಜೊತೆಗೆ ಆ ಯುದ್ಧದಲ್ಲಿ ನಾನೇನಾದರೂ ಸತ್ತು ಹೋದರೆ ಪುತ್ರ ಸಂತಾನವೇ ಇಲ್ಲ ನನಗೆ, ಮುಂದೆ ನನ್ನ ರಾಜ್ಯದ ಗತಿ ಏನು, ಈ ರಾಜ್ಯವನ್ನು ಆಳೋರು ಯಾರು ಅನ್ನೋ ಚಿಂತೆ ಕೂಡ ಅವನಿಗೆ ಮತ್ತೆ ಪ್ರಾರಂಭ ಆಗುತ್ತೆ. ಆಗ ಅವನು ಮಂತ್ರಿ ಹೇಳಿರ್ತಾನೆ, ಪ್ರಭು, ಯುದ್ಧ ಮಾಡೋಣ ಅಂತಂದರೆ ಈ ಹೈಹಯ ರಾಜಧಾನಿ ಬಹಳ ದೂರ ಇದೆ, ವರ್ಷಾನುಗಟ್ಟಲೆ ನಾವು ರಾಜ್ಯವನ್ನು ಬಿಟ್ಟು ಹೋಗಬೇಕಾಗತ್ತೆ. ನಾವು ಆ ಕಡೆ ಹೋದಾಗ ಬೇರೆ ರಾಜರು ಬಂದು ಈ ಕಾಶಿ ರಾಜ್ಯವನ್ನು ವಶಪಡಿಸ್ಕೊಂಡ್ರೆ ಏನು ಗತಿ ಅಂತ. ಆಗ ಇವನಿಗೆ ಅದು ನಿಜ ಅನಿಸುತ್ತೆ. ಆ ನಂತರ ಇವನೇ ಯೋಚನೆ ಮಾಡ್ತಾನೆ, ಯುದ್ಧದಿಂದ ಯಾರಿಗೂ ಸುಖ ಇಲ್ಲ, ನಮ್ಮ ಕಡೆಯೂ ಕೂಡ ಸೈನ್ಯ ಹಣ ಎಲ್ಲ ನಾಶ ಆಗತ್ತೆ, ಶತ್ರುಗಳ ಕಡೆಯೂ ಅಷ್ಟೇ, ವೈರದಿಂದ ವೈರ ಬೆಳೆಯುತ್ತೆ ಹೊರತು ಪ್ರೀತಿ ಅನ್ನೋದು ಹುಟ್ಟೋದಿಲ್ಲ. ಶತ್ರು ರಾಜನನ್ನು ಕ್ಷಮಿಸ್ಬಿಡಿ ನೀವು, ಪ್ರಜೆಗಳಿಗೂ ನಿಮಗೂ ನೆಮ್ಮದಿ ಆಗೋ ಹಾಗೆ ಅಶ್ವಮೇಧ ಯಾಗವನ್ನು ಮಾಡಿ ಅಂತ ಕೂಡ ಆ ಮಂತ್ರಿ ಅವನಿಗೆ ಸಲಹೆ ಮಾಡ್ತಾನೆ. ದಿವೋದಾಸನಿಗೆ ಮಂತ್ರಿ ಹೇಳಿದ್ದು ಸರಿ ಅನಿಸತ್ತೆ. ತನ್ನ ಪೀಳಿಗೆ ಯಾವ ರಾಜರು ಕೂಡ ಅಶ್ವಮೇಧ ಯಾಗವನ್ನು ಮಾಡಿಲ್ಲ, ಯಾರು ಮಾಡದೇ ಇರೋದನ್ನು ನಾನು ಮಾಡಿದ್ರೆ ನನಗೂ ಕೂಡ ಕೀರ್ತಿ ಲಭಿಸುತ್ತೆ, ಜೊತೆಗೆ ಪುತ್ರ ಸಂತಾನನೂ ಕೂಡ ಆಗತ್ತೆ, ಯುದ್ಧಕ್ಕಿಂತ ಇದೇ ವಾಸಿ ಅಂತ ನಿರ್ಧಾರ ಮಾಡಿಕೊಳ್ತಾನೆ. ಆಮೇಲೆ ಒಂದು ಒಳ್ಳೆ ದಿನ ನೋಡಿ ರಥದಲ್ಲಿ ಕೂತು ಆ ಭಾರದ್ವಾಜನ ಆಶ್ರಮಕ್ಕೆ ಹೋಗಿರ್ತಾನೆ. ಮಹಾರಾಜ ಗುರುಗಳಿಗೆ ಕೈ ಮುಗಿದು ಶಾಸ್ತ್ರೋಕ್ತವಾದ ರೀತಿಯಲ್ಲಿ ಯಜ್ಞವನ್ನು ಮಾಡೋ ಉಪಾಯವನ್ನು ಹೇಳಿ ಅಂತ ಕೇಳಿಕೊಂಡಾಗ ಅವ್ರು ಹೇಳಿರ್ತಾರೆ, ನೋಡಿ ಮಹಾರಾಜ, ಈ ಸತ್ಕಾರ್ಯದಲ್ಲಿ ನಿನಗೆ ಶ್ರೇಯಸ್ಸು ಲಭಿಸಲಿ. ಮೊದಲು ಯಜ್ಞಕ್ಕೆ ಬೇಕಾದ ಸಮಸ್ತ ಸಾಂಬಾರುಗಳನ್ನು ಸಿದ್ಧಪಡಿಸು. ಸಮರ್ಥರಾದಂತಹ ಅಂಗರಕ್ಷಕರ ಜೊತೆ ಋತ್ವಿಕರ ಜೊತೆಗೆ ಕುದುರೆಯನ್ನು ದೇಶ ದೇಶಗಳ ಮೇಲೆ ಕಳಿಸು. ಈ ಶಿಶಿರ ಕಾಲದಲ್ಲಿ ಅಶ್ವವನ್ನು ಬಿಟ್ಟು ಮತ್ತೊಂದು ಶಿಶಿರ ಕಾಲ ಬರೋವರೆಗೂ ಕೂಡ ನೀನು ದೀಕ್ಷೆಯಲ್ಲೇ ಇರಬೇಕು, ಆಮೇಲೆ ಯಜ್ಞವನ್ನು ಆರಂಭಿಸಬೇಕು ಅಂತ ಕೂಡ ಹೇಳಿರ್ತಾರೆ. ಆಗಲಿ, ನೀವು ಈ ಯಜ್ಞಕ್ಕೆ ಅಧ್ವೈರ್ಯವಾಗಿ ನಿಲ್ಲಬೇಕು ಅಂತ ಹೇಳಿದಾಗ ಭಾರದ್ವಾಜರು ಹೇಳ್ತಾರೆ, ಹೌದು ಆಯಿತು, ನಾನು ಮಾಡ್ತೀನಿ, ಪರಮ ಸಂತೋಷದ ಕೆಲಸ ಇದು. ಕಾಶಿ ನಗರದ ಪೂರ್ವ ದಿಕ್ಕಲ್ಲಿ ಒಂದು ಯೋಜನದಷ್ಟು ವಿಸ್ತಾರವಾದಂತಹ ಯಜ್ಞಭೂಮಿಯನ್ನು ನೀನು ಸಿದ್ಧಪಡಿಸಬೇಕು. ಶಾಂತಿ ಕರ್ಮಗಳನ್ನು ಮಾಡಿ ಯಾಗವನ್ನು ಪ್ರಾರಂಭ ಮಾಡಬೇಕು. ಯಾವುದೇ ಅಪಚಾರಗಳು ಆಗಬಾರದು. ಯಜ್ಞ ಕಲಾಪಗಳಿಗೆ ಪರಮ ಧಾರ್ಮಿಕರಾದಂತಹ ಋತ್ವಿಕಗಳನ್ನು ಆಯ್ಕೆ ಮಾಡ್ಕೋಬೇಕು. ಉಳಿದ ಕೆಲಸಕ್ಕೂ ಕೂಡ ತಕ್ಕ ಕೂಲಿಕಾರರನ್ನು, ಕಮ್ಮಾರರನ್ನು, ಶಿಲ್ಪಿಗಳನ್ನು, ಸುಕ್ಕು ಸ್ರುವಗಳನ್ನು, ಯೂಪಗಳನ್ನು, ಎಲ್ಲ ಉಪಕರಣಗಳನ್ನು ತಯಾರಿಸ್ತಕ್ಕಂತಹ ಕೆಲಸಗಾರರನ್ನು, ಜೊತೆಗೆ ಕೊಳ ಬಾವಿ ತೋಡೋವಂಥವ್ರು, ಜ್ಯೋತಿಷ್ಕರು, ವಿದ್ವಾಂಸರು, ಬ್ರಾಹ್ಮಣರು ಎಲ್ಲರನ್ನೂ ಕೂಡ ನೀನು ಸೇರಿಸಬೇಕು. ಜೊತೆಗೆ ಇವರೆಲ್ಲರಿಗೂ ಕೂಡ ಮತ್ತು ಬಂದ ಅತಿಥಿಗಳಿಗೆ ಎಲ್ಲರಿಗೂ ಬೇಕಾಗುವಷ್ಟು ಭಕ್ಷ್ಯ, ಭೋಜ್ಯ, ಪಾನೀಯ, ಆಹಾರ ಎಲ್ಲವನ್ನೂ ಕೂಡ ಶೇಖರಣೆ ಮಾಡಬೇಕು. ಎಲ್ಲ ವರ್ಣದವರನ್ನು ಕೂಡ ಸಮಾನ ರೀತಿಯಲ್ಲಿ ಸತ್ಕಾರ ಮಾಡಬೇಕು. ದಕ್ಷಿಣೆಯಾಗಲಿ ಭೋಜನದಲ್ಲೇ ಆಗಲಿ ಯಾವುದೇ ಒಂದು ಲೋಪವನ್ನು ಮಾಡಬಾರ್ದು. ಯಾರೂ ಕೂಡ ಅತೃಪ್ತರಾಗಿ ಹೋಗಬಾರ್ದು. ಇದೆಲ್ಲ ಸಾಧ್ಯ ಆಗತ್ತೆ ನಿನ್ನ ಕೈಲಿ ಅನ್ನೋದಾದರೆ ಮಾತ್ರ ಯಾಗಕ್ಕೆ ಕೈ ಹಾಕು ಅಂತ ಅವ್ರು ಹೇಳ್ತಾರೆ. ಆಗ ದಿವೋದಾಸ, ಇಲ್ಲ, ಮಾಡೇ ಮಾಡ್ತೀನಿ ನಾನು, ನಿಮ್ಮ ಅಪ್ಪಣೆಯನ್ನು ಶಿರಸ ವಹಿಸ್ತೀನಿ, ನೀವು ನನಗೆ ಧೈರ್ಯವನ್ನು ಕೊಡಬೇಕು ಅಂತ ಕೂಡ ಹೇಳಿ ನಮಸ್ಕಾರ ಮಾಡಿರ್ತಾನೆ. ಈಗ ಇದೆಲ್ಲ ಈ ದಿವೋದಾಸನಿಗೆ ಮತ್ತೆ ನೆನಪು ಬರ್ತಾ ಹೋಗ್ತಾ ಇದೆ. ಅವನು ನೆನಪುಗಳೆಲ್ಲ ಈಗ ವಾಸ್ತವತೆಗೆ ಬಂದಿದ್ದನ್ನು ನೋಡಿ ಅವನಿಗೆ ತುಂಬ ಸಂಭ್ರಮ ಆಗಿರುತ್ತೆ. ಎಲ್ಲ ಸಿದ್ಧತೆಗಳು ಕೂಡ ಆಗಿರುತ್ತೆ. ಇನ್ನು ಯಾಗ ಒಂದು ಆಗಿಬಿಟ್ರೆ ತಾನು ಗೆದ್ದ ಹಾಗೆ ಅಂತ ಕೂಡ ಅವನು ಅಂದ್ಕೊಳ್ತಾನೆ. ಅಷ್ಟೊತ್ತಿಗೆ ಅವರು ಆ ಯಜ್ಞಮಂಟಪದ ವಿಶಾಲವಾದ ದ್ವಾರದ ಹತ್ತಿರಕ್ಕೆ ಬಂದಿರ್ತಾರೆ. ಅಲ್ಲಿದ್ದ ಶಿಲ್ಪಿ ಹೇಳಿರ್ತಾನೆ, ಮಹಾಸ್ವಾಮಿ, ಯಜ್ಞ ಮಂಟಪವನ್ನು ನೀವೊಮ್ಮೆ ನೋಡಿ ಅಂತ. ಆಗ ಮಹಾರಾಜ ಮತ್ತು ಮಂತ್ರಿ ಕುದುರೆಯಿಂದ ಕೆಳಗಿಳಿತಾರೆ. ಸುಮಾರು ಸಾವಿರಾರು ಜನ ಕೂತ್ಕೊಳ್ಳೋಕ್ಕೆ ಸಾಧ್ಯ ಆಗುವಷ್ಟು ದೊಡ್ಡದಾದ ಒಂದು ಯಾಗ ಮಂಟಪ ಅಲ್ಲಿ ಸಿದ್ಧವಾಗಿರುತ್ತೆ. ಎತ್ತರವಾದ ಜಾಗದಲ್ಲಿ ಯಜ್ಞ ಮಂಟಪ ಇರುತ್ತೆ. ಎತ್ತರವಾದ ಗೋಡೆಗಳನ್ನು ಕಟ್ಟಿರ್ತಾರೆ. ಅದರ ಮೇಲೆ ಮಳೆ ಅಥವಾ ಬಿಸಿಲು ತಡೀತಕ್ಕಂತಹ ದೊಡ್ಡ ಚಾವಣಿ ಹಾಕಿರ್ತಾರೆ. ನಾಲ್ಕು ದಿಕ್ಕಿಗೂ ಕೂಡ ದೊಡ್ಡ ದೊಡ್ಡ ಬಾಗಿಲುಗಳಿರುತ್ತೆ. ಗಾಳಿ ಬೆಳಕುಗಳು ಯಥೇಚ್ಛವಾಗಿ ಬರೋ ಹಾಗೆ ದೊಡ್ಡ ದೊಡ್ಡ ಕಿಟಕಿಗಳನ್ನು ಕೂಡ ಇಟ್ಟಿರ್ತಾರೆ. ಮೆಟ್ಟಿಲು ಹತ್ತಿ ರಾಜ ಮತ್ತು ಮಂತ್ರಿ, ಶಿಲ್ಪಿ ಇವರು ಯಾಗ ಮಂಟಪ ಹತ್ತಿರಕ್ಕೆ ಹೋಗ್ತಾರೆ. ಪೂರ್ವಕ್ಕೆ ಅಭಿಮುಖವಾಗಿ ಸುಮಾರು ಅರ್ಧ ಆಳನಷ್ಟು ಎತ್ತರವಾದ ವೇದಿಕೆ ಇರುತ್ತೆ. ಯಾಗ ಮಾಡುವಾಗ ಹೋತೃಗಳು ಮತ್ತು ಋತ್ವಿಕ್ಗಳು ಕೂತ್ಕೊಳ್ಳೋಕ್ಕೆ ಇರ್ತಕ್ಕಂತಹ ಜಾಗ ಅದು. ಅಲ್ಲಿ ಸುಮಾರು ಒಂದು 21 ಯೂಪಸ್ತಂಭಗಳಿರುತ್ತೆ. ವೇದಿಕೆಯ ಎಡ ಮತ್ತು ಬಲಗಳಲ್ಲಿ ವಿಶೇಷ ಅತಿಥಿಗಳು ಕುಳಿತುಕೊಳ್ಳೋಕ್ಕೆ ವ್ಯವಸ್ಥೆ ಕೂಡ ಮಾಡಿರ್ತಾರೆ. ಅದಕ್ಕೆ ಹಿಂದೆ ರಾಜಸ್ತ್ರೀಯರಿಗೆ ಅಂತ ಕೂಡ ಜಾಗವನ್ನು ಸಿದ್ಧ ಮಾಡಿರ್ತಾರೆ. ಎದುರುಗಡೆ ಪ್ರಜೆಗಳು ಕೂತ್ಕೊಳ್ಳೋಕ್ಕೆ ಅಂತ ದೊಡ್ಡದೊಂದು ಛಾವಣಿ ನಿರ್ಮಾಣ ಆಗಿರುತ್ತೆ. ಎತ್ತರದವರೆಗೂ ವ್ಯಾಪಿಸಿರೋ ಮೆಟ್ಟಿಲುಗಳಿರುತ್ತೆ. ಮಂಟಪದಲ್ಲಿ ನೂರಾರು ಕಂಬಗಳಿರುತ್ತೆ. ಪ್ರತಿ ಕಂಬಕ್ಕೂ ಕೂಡ ಚಿತ್ರ ಬರೆದಿರ್ತಕ್ಕಂತಹ ಬಟ್ಟೆಗಳನ್ನು ಸುತ್ತಿರ್ತಾರೆ. ಆ ಬಟ್ಟೆಗಳಲ್ಲಿ ಆಳೆತ್ತರದ ಚಿತ್ರಗಳಿರುತ್ತೆ. ಋಷಿಗಳ ಆಶ್ರಮ, ಬೆಟ್ಟ ಗುಡ್ಡಗಳು, ಜಲಪಾತಗಳು, ಇವುಗಳ ಜೊತೆಗೆ ಮಹಾರಾಜ ದಿವೋದಾಸ ಸಿಂಹಾಸನದ ಮೇಲೆ ಕೂತಿರೋ ಚಿತ್ರ, ಜೊತೆಗೆ ಅವನ ತಂದೆ ಭೀಮಸೇನ ಮಹಾರಾಜ ದೇವತಾರ್ಚನೆ ಮಾಡ್ತಾ ಇದ್ದ ದೃಶ್ಯ, ಇನ್ನೊಂದು ಕಡೆ ವೈದಿಕ ವೃಂದದ ಜೊತೆಗೆ ಕೂತಿರೋ ದಿವೋದಾಸನ ಚಿತ್ರ, ಈ ಥರದ ಎಲ್ಲವನ್ನು ಕೂಡ ಅವರು ಬಿಡಿಸಿರ್ತಾರೆ. ಇದನ್ನೆಲ್ಲವನ್ನು ಮಹಾರಾಜ ನೋಡ್ತಾನೆ, ಅವನಿಗೆ ಬಹಳ ಆನಂದ ಆಗುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಕೂಡ್ಬಿಟ್ಟು ಎಲ್ಲರನ್ನು ಅವನು ಹೊಗಳ್ತಾನೆ. ಹೌದು, ಮಂಟಪದ ಅಲಂಕಾರ ಚೆನ್ನಾಗಾಗಿದೆ ಅಂತ ಮಂತ್ರಿ ಕೂಡ ಹೇಳ್ತಾನೆ. ಯಾಗಕ್ಕೆ ಬರ್ತಕ್ಕಂತಹ ರಾಜರು, ಬ್ರಾಹ್ಮಣರು ಎಲ್ಲರೂ ಕೂಡ ರಾಜನನ್ನು ಹೊಗಳೇ ಹೊಗಳ್ತಾರೆ ಅಂತ ಕೂಡ ಹೇಳಿದಾಗ ರಾಜನಿಗೆ ಸಂತೋಷ ಆಗುತ್ತೆ. ಅವನು ಕೂಡ ನಗಕ್ಕೆ ಶುರು ಮಾಡ್ತಾನೆ. ಇನ್ನು ಯಜ್ಞಭೂಮಿದು ಪರಿಶೀಲನೆ ಆದ ನಂತರ ರಾಜ ಮತ್ತು ಅವನ ಮಂತ್ರಿ, ಅಂಗರಕ್ಷರು ಎಲ್ಲರೂ ಕೂಡ ಅರಮನೆ ಕಡೆಗೆ ಹೊರಡ್ತಾರೆ. ದಾರಿನಲ್ಲಿ ದಿವೋದಾಸ ಮಂತ್ರಿಯನ್ನು ಕೇಳ್ತಾನೆ, ಯಜ್ಞಕ್ಕೋಸ್ಕರ ಪ್ರಜೆಗಳಿಂದ ತೆರಿಗೆಗಳು ಬಂತ, ಆಶ್ರಿತ ರಾಜರು ಕಪ್ಪ ಕಾಣಿಕೆಗಳನ್ನು ಕೊಟ್ರಾ ಅಂತ. ಆಗ ಮಂತ್ರಿ ಹೇಳ್ತಾನೆ, ಹೌದು, ತೆರಿಗೆ ವಸೂಲಿ ನಡೀತಾ ಇದೆ, ಬೊಕ್ಕಸ ತುಂಬ್ತಾ ಇದೆ ಅಂತ ಹೇಳಿದಾಗ ರಾಜ ಹೇಳ್ತಾನೆ, ಪ್ರಜೆಗಳು ಯಾವ ರೀತಿಯಲ್ಲಾದರೂ ತೆರಿಗೆ ಕೊಡಲಿ ಪರವಾಗಿಲ್ಲ, ಧಾನ್ಯದ ರೂಪದಲ್ಲಿ ಅಥವಾ ಬಟ್ಟೆಗಳ ರೂಪದಲ್ಲಿ, ಹಣ್ಣು ಹಂಪಲು ಯಾವ ರೀತಿಲಾದರೂ ಕೊಡಲಿ, ಯಜ್ಞಕ್ಕೋಸ್ಕರ ಅವ್ರನ್ನ ಸುಲಿತಿದ್ದೀವಿ ಅನ್ನೋ ಭಾವನೆ ಅವ್ರಿಗೆ ಬರಕೂಡ್ದು. ಯಾಕೆಂದರೆ ಇದು ಯಾವುದು ನಮಗೋಸ್ಕರ ಅಲ್ಲ, ದಕ್ಷಿಣೆ ಪುರಸ್ಕಾರ ರೂಪದಲ್ಲಿ ಅವ್ರಿಗೆ ನಾವು ವಾಪಸ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವ್ನು ಹೇಳ್ತಾನೆ. ಅಂದರೆ ಜನರಿಂದ ಕಪ್ಪ ಕಾಣಿಕೆಗಳು ಅಥವಾ ಯಾಗಕ್ಕೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಹಣವನ್ನು ಮತ್ತು ವಿಶಿಷ್ಟವಾದಂತಹ ವಸ್ತುಗಳನ್ನು ಕೂಡ ಅವನು ಸಂಗ್ರಹ ಮಾಡಿಕೊಂಡು ಈ ಯಜ್ಞವನ್ನು ಮಾಡ್ತಕ್ಕಂಥ ಒಂದು ದೊಡ್ಡ ಕಾರ್ಯಕ್ಕೆ ಕೈಯನ್ನು ಇಟ್ಟಿರ್ತಾನೆ. ಈ ಮಾತುಗಳನ್ನೆಲ್ಲ ಕೇಳಿ ಮಂತ್ರಿಗೂ ನಗು ಬರುತ್ತೆ. ನನಗೇನು ಅಷ್ಟು ಗೊತ್ತಿಲ್ವಾ, ಇವನು ಇದೆಲ್ಲವನ್ನು ನನಗೆ ಹೇಳ್ತಾ ಇದ್ದಾನಲ್ಲ ಅಂತ ಅವನ ಮನಸ್ಸಿನಲ್ಲೇ ನಗ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.